ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ. ಇಲ್ಲಿರುವ ಪ್ರತಿಯೊಬ್ಬರಿಗೂ ಸುಬ್ಬಯ್ಯ ನಾಯ್ಡು ಕುಟುಂಬದವರಿಂದ ಸ್ವಾಗತ ಸುಸ್ವಾಗತ. ಈ ಸಂಜೆ ನನಗೆ ತುಂಬ ವಿಶೇಷವಾದ ಸಂಜೆ. ಯಾಕಂತಂದರೆ ಮೊದಲನೇ ಸಲ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದೀನಿ. ತಪ್ಪಾದರೆ ಕ್ಷಮಿಸಿ. ನಾನು ಸುಬ್ಬಯ್ಯ ನಾಯ್ಡು ಕುಟುಂಬದಿಂದ ನಾಲ್ಕನೇ ತಲೆಮಾರಿನ ಒಬ್ಬ ಕಲಾವಿದನಾಗಿರೋದಕ್ಕೆ ನಂಗೆ ತುಂಬ ಹೆಮ್ಮೆ ಅನಿಸ್ತಿದೆ. ವಿಶೇಷ ಏನಂತಂದರೆ, ನನ್ನ ಫಸ್ಟ್ ಫಿಲಮ್ನ ನಮ್ಮ ಅಪ್ಪನೇ ಡೈರೆಕ್ಟ್ ಮಾಡಿರೋದು. ಇದು ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಅವರ ಡೈರೆಕ್ಟೋರಿಯಲ್ ಡೆಬ್ಯೂ ಕೂಡ. ಅದರಲ್ಲೂ ಇನ್ನೊಂದು ವಿಶೇಷ ಇದೆ. ಏನಪ್ಪ ಅಂತಂದರೆ, ನಾನು ನಮ್ಮ ಅಜ್ಜಿ ಜೊತೆ ಆ್ಯಕ್ಟ್ ಮಾಡಿರೋದು. GST horror ಫಿಲಮೇ ಹೌದು, ಆದರೆ ಭಯ ಪಡಿಸುವಂಥ ಹಾರರ್ ಅಲ್ಲ, ಹೊಟ್ಟೆ ಹುಣ್ಣಾಗೋವರೆಗೂ ನಗ್ಸೋಂಥ ಹಾರರ್ ಕಾಮಿಡಿ. ಶೂಟಿಂಗ್ ಟೈಮಲ್ಲಿ ನಕ್ಕು ನಕ್ಕು ನಮ್ಮ ಹೊಟ್ಟೆನೇ ಹುಣ್ಣಾಗ್ಬಿಡಿತು ಗೊತ್ತಾ? ಎಷ್ಟೊಂದು ದೊಡ್ಡ ಕಲಾವಿದ್ರ ಜೊತೆ ಆ್ಯಕ್ಟ್ ಮಾಡೋ ಅನ್ನೋ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ thank you ಅಪ್ಪ. ಕಾರ್ಯಕ್ರಮ ಮುಂದುವರಿಸ್ಬೇಕಲ್ಲ, ಅದಕ್ಕೆ ನನ್ನ ಜೂನಿಯರ್ ಶ್ರೀಯುತ ಸೃಜನ್ ಲೋಕೇಶ್ ಅವರನ್ನು ವೇದಿಕೆ ಮೇಲೆ ಬರಮಾಡ್ಕೋತೀನಿ.
Thank you, senior, thank you so much. ಇದೊಂದು ವಿಶೇಷವಾದಂಥ ಒಂದು ಪ್ರಸಂಗ. ಏನು ಅಂದರೆ, ನಾನು ಮಾಡುವಂಥ ಕೆಲಸವನ್ನು ನನ್ನ ಮಗ ಶುರು ಮಾಡಿ ನನಗೆ ಜವಾಬ್ದಾರಿ ವಹಿಸ್ತಾ ಇದ್ದಾನೆ. ಸೊ thank you ಮಗನೇ, thank you very much. ಹಾಂ, ಹೌದೌದು. <laughs> ಬಂದಿರುವಂತಹ ಎಲ್ಲ ಸ್ನೇಹಿತರಿಗೆ, ಪತ್ರಕರ್ತರ ಮಿತ್ರರಿಗೆ, ಎಲ್ಲ ನನ್ನ ವೆಲ್ ವಿಷರ್ಸ್ಗೆ, ನನ್ನ ಸಂಬಂಧಿಕರುಗಳಿಗೆ, ನನ್ನ ಸ್ನೇಹಿತರಿಗೆ ತುಂಬು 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 ಹೃದಯದ ಸ್ವಾಗತ.